ಭಾರತ ಕತಾರ್ ಬಾಂಧವ್ಯಕ್ಕೆ ಮತ್ತೊಂದು ಸಾಕ್ಷಿ. ಉಭಯ ರಾಷ್ಟ್ರಗಳ ನಡುವೆ ವಹಿವಾಟು ಡಬಲ್. ಅರಬ್ ರಾಷ್ಟ್ರಗಳ ಜೊತೆಗೆ ಭಾರತಕ್ಕೆ ಅವಿನಾಭಾವ ಸಂಬಂಧ ಇದೆ. ಅದರಲ್ಲೂ ಕತಾರ್ ಜೊತೆಗಿನ ಸಂಬಂಧ ಎಂಥದ್ದು ಅನ್ನೋದಕ್ಕೆ ಮೊನ್ನೆ ನಡೆದ ಈ ಘಟನೆ ಸಾಕ್ಷಿ. ಎಲ್ಲ ಶಿಷ್ಟಾಚಾರಗಳನ್ನು ಮೀರಿ ಪ್ರಧಾನಿ ನರೇಂದ್ರ ಮೋದಿಯವರೇ ಖುದ್ದಾಗಿ ದಿಲ್ಲಿಯಲ್ಲಿ ವಿಮಾನ ನಿಲ್ದಾಣಕ್ಕೆ ಬಂದರು. ಕತಾರ್ನ ಅಮೀರ್ ಬಂದಿಳಿತಿದ್ದಂತೆ ಮುಂದೆ ಮುಂದೆ ಹೋದ ಮೋದಿಯವರು ಅವರನ್ನು ಅಪ್ಪಿ ಆತ್ಮೀಯವಾಗಿ ಸ್ವಾಗತ ಕೋರಿದ್ರು. ಇದು ಬರೀ ಅತಿಥಿಯೊಬ್ಬರ ಸ್ವಾಗತದಂತೆ ಕಾಣಲಿಲ್ಲ, ಮನೆಗೆ ಬಂದ ತೀರಾ ಹತ್ತಿರದವರನ್ನ ಕೈ ಹಿಡಿದು ಕರೆದುಕೊಂಡು ಹೋದಂತೆ ಕಾಣ್ತಾ ಇತ್ತು. ಕಾರೇರಿ ಹೊರಡುವಾಗಲೂ ಮೋದಿಯವರು ಕೈ ಬೀಸ್ತಾನೆ ನಿಂತಿದ್ರು. ಫೆಬ್ರವರಿ ಹದಿನೇಳರಂದು ಎರಡು ದಿನಗಳ ಭಾರತ ಭೇಟಿಗೆ ಬಂದ ಕತಾರ್ನ ದೊರೆ ಅಮೀರ್ ಆಗಿರುವ Sheikh Tamim bin Hamad Al Thani ಅವರನ್ನ ಸ್ವತಃ ಮೋದಿಯವರೇ ಸ್ವಾಗತಿಸಿದ್ದು ವಿಶೇಷ. ಸಾಮಾನ್ಯವಾಗಿ ಹಿರಿಯ ಅಧಿಕಾರಿಗಳು ಅಥವಾ ಕೇಂದ್ರದ ಸಚಿವರು ಸ್ವಾಗತಕ್ಕೆ ಹೋಗೋದು ವಾಡಿಕೆ. ಆದರೆ ಮೋದಿಯವರೇ ಖುದ್ದು ಸ್ವಾಗತಕ್ಕೆ ಹೋದ್ರು ಅಂದರೆ ಅದು ಭಾರತದಿಂದ ಕತಾರ್ಗೆ ಕೊಟ್ಟ ಅತಿ ದೊಡ್ಡ ಗೌರವ ಅಂತಲೇ ಅರ್ಥ. ಇಂಥ ಅವಿನಾಭಾವ ಸಂಬಂಧಕ್ಕೆ ಕಾರಣ ಏನು ಅಂದರೆ ಎರಡು ದೇಶಗಳ ನಡುವೆ ಇರೋ ವ್ಯಾಪಾರ ವ್ಯವಹಾರದ ಸಂಬಂಧ, ಹೂಡಿಕೆ ಒಪ್ಪಂದಗಳು ಹಾಗೂ ಜನರ ನಡುವೆ ಇರುವ ಬೆಸುಗೆ. ಒಂದು ವರ್ಷದ ಹಿಂದೆ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲಿ ಭಾರತ ಮತ್ತು ಕತಾರ್ನ ಸಂಬಂಧ ಎಲ್ಲ ಸವಾಲುಗಳನ್ನ ಮೀರಿದ್ದು ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಸಿಕ್ತು. ಇಸ್ರೇಲ್ ಪರವಾಗಿ ಬೇಹುಗಾರಿಕೆ ನಡೆಸೋ ಆರೋಪದ ಮೇಲೆ ಭಾರತೀಯ ನೌಕಾಪಡೆಯ ಎಂಟು ಮಂದಿ ನಿವೃತ್ತ ಅಧಿಕಾರಿಗಳನ್ನ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕತಾರ್ನಲ್ಲಿ ಬಂಧಿಸಲಾಗಿತ್ತು. ಕತಾರ್ನ ಕೋರ್ಟ್ ಎಂಟು ಜನರಿಗೂ ಮರಣದಂಡನೆಯನ್ನು ವಿಧಿಸಿತ್ತು. ಆಗ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ಕತಾರ್ ಆಡಳಿತದೊಂದಿಗೆ ಮಾತುಕತೆ ನಡೆಸಿತು. ಪ್ರಧಾನಿ ಮೋದಿಯವರ ಪ್ರಭಾವ, ಭಾರತದ ಜೊತೆಗಿನ ಬಾಂಧವ್ಯ ಎಲ್ಲವೂ ಎಂಟು ಜನ ನಿವೃತ್ತ ಅಧಿಕಾರಿಗಳ ಪ್ರಾಣ ಉಳಿಸ್ತು. ಅವರ ಮೇಲಿನ ಪ್ರಕರಣವನ್ನು ಅಲ್ಲಿನ ಕೋರ್ಟ್ ತೆರವುಗೊಳಿಸ್ತು. ಅವರು ಭಾರತಕ್ಕೆ ಸುರಕ್ಷಿತವಾಗಿ ವಾಪಸ್ಸಾದರು. ಇದು ಉಭಯ ರಾಷ್ಟ್ರಗಳ ನಡುವಿನ ಸಂಬಂಧದ ಪ್ರಮುಖ ಘಟ್ಟವಾಗಿ ಇತಿಹಾಸದಲ್ಲಿ ದಾಖಲಾಗಿದೆ. ಕತಾರ್ನಲ್ಲಿ ಸುಮಾರು ಎಂಟು ಪಾಯಿಂಟ್ ನಾಲ್ಕು ಲಕ್ಷ ಭಾರತೀಯರು ನೆಲೆಸಿದ್ದಾರೆ. ಅದು ಕತಾರ್ ಜನಸಂಖ್ಯೆಯ ಶೇಕಡ ಇಪ್ಪತ್ತೇಳರಷ್ಟು ಆಗುತ್ತೆ. ಕತಾರ್ನಲ್ಲಿ ಭಾರತೀಯ ಮೂಲದ ಹದಿನೈದು ಸಾವಿರ ಕಂಪನಿಗಳು ಕಾರ್ಯಾಚರಣೆ ನಡೆಸ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯರು ಹೋಗಿ ಬರೋದು ನಡೆದೇ ಇರುತ್ತೆ. ಭಾರತಕ್ಕೆ ನೈಸರ್ಗಿಕ ಅನಿಲ ಪೂರೈಕೆಯ ಜೊತೆಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕತಾರ್ನ ಹೂಡಿಕೆ ಇದೆ. ಇನ್ನು ಇಸ್ರೇಲ್ ಮತ್ತು ಹಮಾಸ್ ನಡುವೆ ಕದನ ವಿರಾಮದ ಸಂಧಾನದಲ್ಲಿ ಕತಾರ್ ಪ್ರಮುಖ ಪಾತ್ರ ವಹಿಸಿದೆ. ಇಂಥ ಹಲವು ಕಾರ್ಯತಂತ್ರಗಳಲ್ಲಿ ಕತಾರ್ನ ಬೆಂಬಲವು ಭಾರತಕ್ಕೆ ಬೇಕಾಗುತ್ತೆ.
ಎರಡ್ ಸಾವಿರದ ಹದಿನೈದರಲ್ಲಿ ಒಮ್ಮೆ ಭಾರತಕ್ಕೆ ಬಂದಿದ್ದ ಕತಾರ್ನ ಅಮೀರ್ಗೆ ಇದು ಎರಡನೇ ಭೇಟಿಯಾಗಿತ್ತು. ರಾಷ್ಟ್ರಪತಿ ಭವನದಲ್ಲಿ ಮಂಗಳವಾರ ಅವರಿಗೆ ಅಧಿಕೃತವಾದ ಸ್ವಾಗತ ಕೋರಲಾಯಿತು. ಅನಂತರ ಉಭಯ ರಾಷ್ಟ್ರಗಳ ನಡುವೆ ಹೂಡಿಕೆಗೆ ಸಂಬಂಧಿಸಿದಂತೆ ಹಲವು ಒಪ್ಪಂದಗಳು ಏರ್ಪಟ್ಟವು. ಆಹಾರ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸೇರಿದಂತೆ ಹಲವು ವಲಯಗಳಲ್ಲಿ ಹೂಡಿಕೆಯನ್ನು ಹೆಚ್ಚಿಸುವ ಬಗ್ಗೆ ಪ್ರಸ್ತಾಪ ಮಾಡಲಾಯಿತು. ಕತಾರ್ನಿಂದ ಭಾರತಕ್ಕೆ ಶೇಕಡ ನಲವತ್ತೆಂಟರಷ್ಟು ಎಲ್ ಎನ್ ಜಿ ವಹಿವಾಟು ಇಪ್ಪತ್ತೆಂಟು ಬಿಲಿಯನ್ ಡಾಲರ್ಗೆ ಏರಿಸೋಕೆ ಒಮ್ಮತ. ಅಮೆರಿಕದಲ್ಲಿ ಟ್ರಂಪ್ ಮತ್ತು ಮೋದಿಯವರು ಭೇಟಿಯಾದಾಗ ಭಾರತಕ್ಕೆ ತೈಲ ಮತ್ತು ಅನಿಲ ಸೇರಿದಂತೆ ಇಂಧನ ಪೂರೈಕೆಯನ್ನು ಹೆಚ್ಚಳ ಮಾಡೋ ಬಗ್ಗೆ ಪ್ರಸ್ತಾಪ ಮಾಡಿದರು. ಅಮೆರಿಕ, ರಷ್ಯಾ ಅಷ್ಟೇ ಅಲ್ಲದೆ ಅರಬ್ ರಾಷ್ಟ್ರಗಳಿಂದಲೂ ಭಾರತ ದೊಡ್ಡ ಪ್ರಮಾಣದಲ್ಲಿ ಇಂಧನವನ್ನು ಆಮದು ಮಾಡಿಕೊಳ್ತಾ ಇದೆ. ಕತಾರ್ನಿಂದ ದೊಡ್ಡ ಪ್ರಮಾಣದಲ್ಲಿ ದ್ರವೀಕೃತ ನೈಸರ್ಗಿಕ ಅನಿಲ ಪೂರೈಕೆ ಆಗ್ತಾ ಇದೆ. ಶೇಕಡ ನಲವತ್ತೆಂಟರಷ್ಟು ಎಲ್ ಎನ್ ಜಿ ಹಾಗೂ ಶೇಕಡ ಇಪ್ಪತ್ತೊಂಬತ್ತರಷ್ಟು ಎಲ್ ಪಿ ಜಿಯನ್ನು ಭಾರತಕ್ಕೆ ಪೂರೈಕೆ ಮಾಡಲಾಗ್ತಾ ಇದೆ. ಇಪ್ಪತ್ತು ವರ್ಷಗಳು ನಿರಂತರ ಎಲ್ ಎನ್ ಜಿ ಪೂರೈಕೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಪ್ಪಂದ ಏರ್ಪಟ್ಟಿದೆ. ಪ್ರಸ್ತುತ ದೋಹಾ ಮತ್ತು ದಿಲ್ಲಿ ನಡುವೆ ಹದಿನಾಲ್ಕು ಬಿಲಿಯನ್ ಡಾಲರ್ ವ್ಯಾಪಾರ ನಡೀತಾ ಇದೆ. ಮುಂದಿನ ಐದು ವರ್ಷಗಳಲ್ಲಿ ಭಾರತ ಮತ್ತು ಕತಾರ್ ರಾಷ್ಟ್ರಗಳ ನಡುವೆ ವಾಣಿಜ್ಯ ವಹಿವಾಟನ್ನ ಇಪ್ಪತ್ತೆಂಟು ಬಿಲಿಯನ್ ಡಾಲರ್ಗೆ ಅಂದರೆ ಸುಮಾರು ಎರಡು ಪಾಯಿಂಟ್ ನಾಲ್ಕು ಮೂರು ಲಕ್ಷ ಕೋಟಿ ರೂಪಾಯಿಗೆ ಹೆಚ್ಚಿಸೋಕೆ ಒಮ್ಮತಕ್ಕೆ ಬರಲಾಗಿದೆ. ಕಾರ್ಯತಂತ್ರದ ಪಾಲುದಾರಿಕೆಗೆ ಸಂಬಂಧಿಸಿದಂತೆ ಹಾಗೂ ದುಪ್ಪಟ್ಟು ತೆರಿಗೆ ತಪ್ಪಿಸುವ ಪರಿಷ್ಕೃತ ಒಪ್ಪಂದಗಳು ನಡೀತಾ ಇವೆ. ಇದರ ಜೊತೆಗೆ ಆರ್ಥಿಕತೆ ನಿರ್ವಹಣೆ, ಸಹಕಾರ, ಯುವಜನ ಕ್ರೀಡಾ ಕ್ಷೇತ್ರಗಳಲ್ಲೂ ಬಾಂಧವ್ಯ ವೃದ್ಧಿಗೆ ಐದು ಒಡಂಬಡಿಕೆಗಳಿಗೆ ಸಹಿ ಹಾಕಲಾಗಿದೆ. ಇನ್ನು ಕತಾರ್ ಭಾರತದಲ್ಲಿ ಹತ್ತು ಬಿಲಿಯನ್ ಡಾಲರ್ ಹೂಡಿಕೆ ಮಾಡೋದಾಗಿ ಘೋಷಣೆ ಮಾಡಿದೆ. ಈ ಎಲ್ಲವೂ ಎರಡೂ ರಾಷ್ಟ್ರಗಳ ಸಂಬಂಧವನ್ನು ಮತ್ತೊಂದು ಹಂತಕ್ಕೆ ಕೊಂಡೊಯ್ಯಲಿದೆ. ಇದು ಈ ಹೊತ್ತಿನ ವಿಶ್ವದ ಸುದ್ದಿ. ಜಗತ್ತಿನಾದ್ಯಂತ ನಡೀತಿರುವ ಸುದ್ದಿಗಳ ಅಪ್ಡೇಟ್ಗಳಿಗಾಗಿ ನೋಡ್ತೀರಿ Vijay Karnataka International ಚಾನಲ್. ನಮಸ್ಕಾರ.